ಇನ್ನು ಈ ವಿಡಿಯೋ ಸುದ್ದಿ ಆಗ್ತಾ ಇದ್ದಂತೆ ಈ ವಿಡಿಯೋ ಹಾಸನದಲ್ಲಿ ಯಾವ ರೀತಿ ಸದ್ದು ಮಾಡ್ತಾ ಇದೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹಾಸನ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪ್ರಜ್ವಲ್ ವಿದೇಶದಲ್ಲಿ ಕೂತು ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. Asianet Suvarna News ನ ಸ್ಕ್ರೀನ್ ಮೇಲೆ ಆ ವಿಡಿಯೋವನ್ನ ನಾವು ನೋಡ್ತಾ ಇದ್ದೀವಿ. ಈ ವಿಡಿಯೋ ರಿಲೀಸ್ ಆಗ್ತಾ ಇದ್ದ ಹಾಗೆ ಹಾಸನದಲ್ಲಿ ಈ ವಿಡಿಯೋ ಯಾವ ರೀತಿ ಸದ್ದು ಮಾಡ್ತಾ ಇದೆ? ಯಾಕಂದ್ರೆ ರೇವಣ್ಣ ಅವರು ಕಿಡ್ನಾಪ್ ಕೇಸಲ್ಲಿ ಜೈಲಿಂದ ಹೊರಗಡೆ ಬಂದ ನಂತರವೂ ಕೂಡ ಕಾರ್ಯಕರ್ತರು ರೇವಣ್ಣ ಅವರ ಜೊತೆ ನಿಂತು ಕಣ್ಣೀರ್ ಹಾಕಿದ್ರು, ಅವರ ಬೆಂಬಲಕ್ಕೆ ನಿಂತಿದ್ರು. ಆದ್ರೆ prajwal revanna ವಿಷಯದಲ್ಲಿ ಹಾಗಾಗೋದಿಲ್ಲ. ಸಾಕಷ್ಟು ಮುಜುಗರಕ್ಕೀಡಾಗಿದ್ದಾರೆ ಹಾಸನದ ಮತದಾರರು. ಹಾಗಾಗಿ ಹಾಸನದಲ್ಲಿ ಯಾವ ರೀತಿ ಸದ್ದು ಮಾಡ್ತಾ ಇದೆ?
ಶ್ವೇತಾ, prajwal revanna ಬರೋಬ್ಬರಿ ಒಂದು ತಿಂಗಳ ನಂತರ ವಿದೇಶದಿಂದ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಈಗ ಅವರ ಮುಖವನ್ನು ಒಂದು ತಿಂಗಳ ನಂತರ ಅದು ಸ್ಕ್ರೀನ್ ಮೇಲೆ ಜನರು ನೋಡಿದ್ದಾರೆ. Suvarna Newsನಲ್ಲಿ ಈ ವಿಡಿಯೋ ನೋಡಿದ ನಂತರದಲ್ಲಿ ಜನರು ಈಗ ಅವರಿಗೂ ಸಹ ಒಂದು ರೀತಿಯ ಕುತೂಹಲ ಇದೆ, ಇದು ನಿಜಾನ ಸುಳ್ಳ ಅನ್ನುವಂತಹದ್ದು ಸಹ ಈಗ ಚರ್ಚೆ ಆಗ್ತಾ ಇತ್ತು. ಜೊತೆಗೆ ಪ್ರಜ್ವಲ್ ರೇವಣ್ಣನವರು ಈ ರೀತಿ ಹಾಜರಾಗಿರ್ತಕ್ಕಂಥದ್ದು ವಿಡಿಯೋ ಮೂಲಕ ಹಾಜರಾಗಿದ್ದಾರೆ. ಅವರು ಹಾಸನ ಜಿಲ್ಲೆಯ ಜನರಿಗೆ prajwal revanna ಬರ್ತಾರಾ ಇಲ್ವಾ ಅನ್ನುವಂಥ ಅನುಮಾನಕ್ಕೆ ಈಗ ತೆರೆ ಬಿದ್ದಿದೆ. prajwal revanna video ಮಾಡಿ ಬಿಡುವ ಮೂಲಕ ಈಗ Prajwal Revanna S I T ಮುಂದೆ ಹಾಜರಾಗ್ತೇನೆ ಅನ್ನೋದನ್ನು ಸ್ಪಷ್ಟವಾಗಿ ಈಗ ಹೇಳಿದ್ದಾರೆ. ಅದಕ್ಕೆ ಆ ಒಂದು ಅನುಮಾನಕ್ಕೆ ಈಗ ಸದ್ಯ ತೆರೆ ಬಿದ್ದಿದೆ. ಆದರೆ ಕಾರ್ಯಕರ್ತರು, ಜೆ ಡಿ ಎಸ್ ಮುಖಂಡರು prajwal revanna ಪ್ರಕರಣದಿಂದ ಸಾಕಷ್ಟು ಮುಜುಗರಕ್ಕೆ ಒಳಗಾಗಿದ್ರು. ಅವರ ಫ್ಯಾಮಿಲಿಯ ಜೊತೆಗೆ ಜೆ ಡಿ ಎಸ್ ಮುಖಂಡರು ಸಹ ಸಾಕಷ್ಟು ಮುಜುಗರಕ್ಕೆ ಒಳಗಾಗಿದ್ರು. ಆದರೆ prajwal revanna ಈಗ ವಿಡಿಯೋ ಮೂಲಕ ಹೇಳಿಕೆಯನ್ನ ನೀಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅಂತಕ್ಕಂಥದ್ದು ಒಂದು ಕಡೆ ಚರ್ಚೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಒಂದು ಅವರ ಕುಟುಂಬಕ್ಕೆ ಒಂದಷ್ಟು ಸಮಾಧಾನದ ವಿಷಯ. ಯಾಕೆಂದ್ರೆ prajwal revanna ಈಗ ಖುದ್ದು ನಾನೇ ಬರ್ತೇನೆ, ಎಸ್ ಐ ಟಿ ಮುಂದೆ ಹಾಜರಾಗ್ತೇನೆ ಅನ್ನುವಂತಹ ಹೇಳಿಕೆಯನ್ನ ನೀಡುವ ಮೂಲಕ ಏನು ವಿರೋಧ ಪಕ್ಷಗಳಿರ್ಬೋದು, ಅವರ ಪ್ರತಿರೋಧವನ್ನು ಹೊರ್ತಿದ್ದವರು ಇರ್ಬೋದು, ಅವರಿಗೆ ಒಂದು ರೀತಿಯ ಅಸ್ತ್ರವಾಗಿ ಈ ಪ್ರಕರಣ ಬಳಕೆ ಆಗ್ತಾ ಇತ್ತು. prajwal revanna ಬರ್ತಾನೆ, ಎಸ್ ಐ ಟಿ ಮುಂದೆ ಹಾಜರಾಗ್ತಾನೆ ಅನ್ನುವಂತಹ ಒಂದು ಸಮರ್ಥನೆಯನ್ನು ಹೇಳ್ಕೊಳ್ಳಿಕ್ಕೆ ಒಂದಷ್ಟು ಸಮಾಧಾನವನ್ನು ಈ ವಿಡಿಯೋ ತಂದುಕೊಟ್ಟರು ಸಹ ಹಾಸನ ಜಿಲ್ಲೆಯ ಜನರಿಗೆ ಈ prajwal revanna ಈ ರೀತಿ ಮಾತಾಡ್ತಾ ಇದ್ದಾನಲ್ಲ ಅನ್ನುವಂತಹ ಒಂದು ಚರ್ಚೆಗೂ ಸಹ ಈ ಒಂದು ವಿಡಿಯೋ ಕಾರಣ ಆಗಿದೆ. ಮೊದಲೇ ನಾನು ಪೂರ್ವ ನಿಗದಿಯಂತೆ ವಿದೇಶಕ್ಕೆ ಹೋಗಿದ್ದೇನೆ ಅನ್ನುವಂತಹ ಮಾತು ಎಷ್ಟು ಸತ್ಯ ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ವಿದೇಶದಿಂದ ನಾನು I I C ಯುಗೆ ಹೋದೆ, ನಾನು ಅನಾರೋಗ್ಯಕ್ಕೆ ಈಡಾಗದೆ, ಈ ರೀತಿಯೆಲ್ಲ ಹೇಳಿಕೆಗಳು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತಕ್ಕಂಥದ್ದು ಜನರ ಈಗ ಚರ್ಚೆಗೆ ಗ್ರಾಸವನ್ನು prajwal revanna video ಮಾಡಿಕೊಟ್ಟಿರೋದು. ಜೊತೆಗೆ ಎಸ್ ಐ ಟಿ ಮುಂದೆ prajwal revanna ಖುದ್ದು ಹಾಜರಾಗ್ತೇನೆ, ಮೂವತ್ತೊಂದನೇ ತಾರೀಕು ನಾನು ಹಾಜರಾಗಿ ಎಸ್ ಐ ಟಿಯ ತನಿಖೆಗೆ ಒಳಗಾಗ್ತೇನೆ, ಈ ಒಂದು ಕಾನೂನಿಗೆ ಗೌರವವನ್ನು ಕೊಡ್ತೇನೆ ಅಂತಕ್ಕಂಥದ್ದು ಅವರ ಕುಟುಂಬದವರಿಗೆ ಒಂದು ರೀತಿಯ ಸಮಾಧಾನವನ್ನು ಸದ್ಯ ತಂದುಕೊಟ್ಟಿದೆ. Shweta.
Yes, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
Prajwal Revanna ವಿದೇಶದಿಂದ ರಿಲೀಸ್ ಮಾಡಿರುವಂತ ವಿಡಿಯೋ ಇದು. ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತೀನಿ ಅಂತ ಈ ವಿಡಿಯೋ ಮೂಲಕ ಪ್ರಜ್ವಲ್ ಘೋಷಣೆ ಮಾಡಿದ್ದಾರೆ. ಮೇ ಮೂವತ್ತೊಂದು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಮುಹೂರ್ತ ಕೂಡ ಫಿಕ್ಸ್ ಮಾಡಿದ್ದಾರೆ. ಎಸ್ಐಟಿ ವಿಚಾರಣೆಗೆ ಹಾಜರಾಗ್ತೀನಿ ಅಂತ. ಮೊದಲಿಗೆ ತಂದೆ ತಾಯಿ ತಾತ ಚಿಕ್ಕಪ್ಪ ಕುಮಾರಸ್ವಾಮಿಯಲ್ಲಿ ಕ್ಷಮೆ ಕೇಳ್ತಾರೆ. ರಾಜ್ಯದ ಜನತೆ ಮತ್ತು ಜೆಡಿಎಸ್ನ ಕಾರ್ಯಕರ್ತರಲ್ಲಿ ಕ್ಷಮೆ ಕೇಳಿ ತಮ್ಮ ಮಾತನ್ನ ಆರಂಭಿಸ್ತಾರೆ. ಇದ್ಯಾವುದು ನನಗೆ ಗೊತ್ತೇ ಇರಲಿಲ್ಲ, ವಿದೇಶ ಪ್ರವಾಸ ಮೊದಲೇ ನಿಗದಿಯಾಗಿತ್ತು, ನಿಗದಿಯಂತೆ ಎಲೆಕ್ಷನ್ ಮುಗಿಸಿ ನಾನು ವಿದೇಶಕ್ಕೆ ಹೊರಟೆ. ವಿದೇಶಕ್ಕೋಗಿ ಮೂರ್ನಾಲ್ಕು ದಿನ ಕಳೆದ ಮೇಲೆ ಹೀಗೆ ಯೂಟ್ಯೂಬ್ನಲ್ಲಿ ನ್ಯೂಸ್ ಚಾನೆಲ್ಗಳನ್ನ ನೋಡುವಾಗ ನನಗೆ ಗೊತ್ತಾಯ್ತು, ನನ್ನ ಮೇಲೆ ಇಂತಹ ಆರೋಪ ಮಾಡಲಾಗಿದೆ, ಈ ರೀತಿಯಾದಂತಹ ಕೇಸ್ಗಳು ದಾಖಲಾಗಿದೆ ಅನ್ನೋ ಮಾತನ್ನ ಪ್ರಜ್ವಲ್ ಹೇಳಿದ್ದಾರೆ. ಈಗಾಗಲೇ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದೆ, ಮೂರು ಅತ್ಯಾಚಾರ ಕೇಸ್ ಕೂಡ ದಾಖಲಾಗಿದೆ. ವಾಪಸ್ ಬರ್ತಾ ಇದ್ದಂತೆ ಎಸ್ಐಟಿ ಪ್ರಜ್ವಲ್ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಿದೆ. ಈಗಾಗಲೇ prajwal revanna ಪ್ರಕರಣ ಪಕ್ಷಕ್ಕೆ ಮತ್ತು ದೇವೇಗೌಡರ ಕುಟುಂಬಕ್ಕೆ ಬಹಳ ಮುಜುಗರವನ್ನ ತಂದಿಟ್ಟಂತಹ ಪ್ರಕರಣ. ರಾಜ್ಯ ಮಾತ್ರ ಅಲ್ಲ, ಹಾಸನದ ಸಂಸದರು prajwal revanna. ಈ ಪ್ರಕರಣ ಹಾಸನದಲ್ಲಿ ಮಾತ್ರ ಅಲ್ಲ, ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತು. prajwal revanna video ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಯ್ತು, ಮುಜುಗರಕ್ಕೂ ಕೂಡ ಕಾರಣವಾಯಿತು. ಈಗ ಮೇ ಮೂವತ್ತೊಂದು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಅಂತ ಪ್ರಜ್ವಲ್ ರೇವಣ್ಣರೇ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ, ನಾನು ಫಾರಿನಲ್ಲಿ ಎಲ್ಲಿದ್ದೀನಿ ಅಂತ ಸರಿಯಾಗಿ ಮಾಹಿತಿ ಕೊಡದೇ ಇರೋದಕ್ಕೆ ಇವತ್ತು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಏನು ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತು. ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. ಎಸ್ ಐ ಟಿನೂ ಕೂಡ ರಚನೆ ಆಗಿರಲಿಲ್ಲ. ಈ ಇಪ್ಪತ್ತಾರನೇ ತಾರೀಕು ನಾನು ಫಾರಿನ್ಗೆ ಹೋಗೋದಿನ್ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. ಹಾಗಾಗಿ ನಾನು ಫಾರಿನ್ಗೆ ಹೊರಟೆ. ಫಾರಿನ್ಗೆ ಹೊರಟಾದ ಮೇಲೆ ಮೂರ್ನಾಲ್ಕು ದಿನದ ನಂತರ ನಾನು ಯೂಟ್ಯೂಬ್ ನೋಡೋವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡೋವಂಥ ಸಂದರ್ಭ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.